ನಾಲ್ಕನೇ ವರ್ಷದ B A L L B ಓದ್ತಾ ಇದ್ದೀನಿ ಎಸ್ ಎಂ ಲಾ ಕಾಲೇಜಿನ. ಮೀಸಲಾತಿ ಸುಮಾರು ಮೂವತ್ತು ವರ್ಷದಿಂದ ಸಹ ಸುಮಾರು ಜನರ ರಕ್ತನ ಕುಡಿದು ಬಿಟ್ಟಿದ್ದಾವೆ ಈ ಸರ್ಕಾರ. ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು. ಈ ಈ ಸಮುದಾಯದ ಜನರ ರಕ್ತವನ್ನು ಹೀರೋದನ್ನ ನಿಲ್ಲಿಸಿ ಒಳ ಮೀಸಲಾತಿನ ಜಾರಿ ಮಾಡಿದರೆ ಈ ಸಮುದಾಯದಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಅವಕಾಶ ಸಿಕ್ಕು ಅವ್ರ ಬಡತನ ನೀಗಿಸ್ಕೊಂತಾರೆ, ಅವ್ರು ಮುಂದುವರಿತಾರೆ, ಅವ್ರು ಅಭಿವೃದ್ಧಿ ಹೊಂದ್ತಾರೆ. ನಿಮ್ದು ಯಾವುದೇ ರೀತಿ ಗ್ಯಾರಂಟಿ ಎರಡು ಸಾವಿರ ರೂಪಾಯಿಂದ ಐದು ಕೆ ಜಿ ಅಕ್ಕಿಯಿಂದ ಇವ್ರು ಅಭಿವೃದ್ಧಿ ಆಗೋಕ್ಕಾಗಲ್ಲ. ಏನು ಅವತ್ತಿಂದ ಒಂದು ನೀಡ್ಸ್ ಏನಿರುತ್ತೋ ಅದನ್ನ ಮಾತ್ರ ಪೂರ್ತಿ ಪೂರ್ತಿ ಮಾಡ್ಕೊಬೋದು. ಆದರೆ ಸಮುದಾಯದ ಮಕ್ಕಳು ಇಂಪ್ರೂವ್ ಆಗಬೇಕು, ಈ ಸಮುದಾಯದ ಮುಂದುವರಿಬೇಕು, ಸಾಮಾಜಿಕ ನ್ಯಾಯ ಈ ಸಮುದಾಯಕ್ಕೆ ಸಿಗಬೇಕು ಅನ್ನೋದು ಏನಾದರೂ ನಿಮ್ಮ ಉದ್ದೇಶ ಆಗಿದ್ದರೆ, ನೀವೇನಾದರೂ ಬಸವ ತತ್ವ, ಅಂಬೇಡ್ಕರ್ ವಾದ, ಇನ್ನೊಂದು ವಾದ ಅಂತೆಲ್ಲ ಏನು ಮಾತಾಡ್ತಿರಲ್ಲ, ನಿಮಗೇನಾದರೂ ಅದು ಕಿಂಚತ್ತು ಒಂದು ಚೂರಾದ ನಿಮ್ಮ ಮನದೊಳಗೆ ಅಂಬೇಡ್ಕರ್ ವಾದ, ಬಸವ ತತ್ವ ಇದ್ದರೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಈ ಸಮುದಾಯಕ್ಕೆ ಒಂದು ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇವರೆಲ್ಲ ಸೇರಿ ಮಾಡಬೇಕು. ಮಾಡಲಿಲ್ಲ ಅಂದರೆ ಇವತ್ತೇನು ಈ ಒಳ ಮೀಸಲಾತಿ ಹೋರಾಟ ಪ್ರೊಫೆಸರ್ ಬಿ ಕೃಷ್ಣಪ್ಪರ ಸಮಾಧಿಯಿಂದ ಬೆಂಗಳೂರಿನ ರಾಜಭವನದವರೆಗೆ ಹೊಂಟೈತಿ. ಈ ರಾಜಭವನದ ತಲುಪದೊಳಗೆ ಸುಮಾರು ವಿದ್ಯಾರ್ಥಿಗಳನ್ನ ಸಂಘಟಿಸಿ ನಾವು ಇದಕ್ಕೆ ಸಂಪೂರ್ಣ ಬೆಂಬಲ ನೀಡಿ, ಇದು ವಿದ್ಯಾರ್ಥಿಗಳ ಹೋರಾಟ. ಆದರೆ ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಪಾಪ ಇವರು ನಲವತ್ತು ವರ್ಷದ ಮೇಲ್ಪಟ್ಟವ್ರು ಇದ್ದಾರೆ. ಇವ್ರಿಗೇನು ಈ ಒಳ ಮೀಸಲಾತಿ ಜಾರಿ ಆದರೆ ಏನು ಇವ್ರಿಗೆ ಪಾಪ ಯೂಸ್ ಇಲ್ಲ. ಆದರೆ ಇಲ್ಲಿನ ಬ ನಾವೇನು ಬಂದಿದ್ದೀವಲ್ಲ ವಿದ್ಯಾರ್ಥಿಗಳು, ನಮಗೆ ಯೂಸ್ ಇದೆ. ನಾವು ಈ ವಿದ್ಯಾರ್ಥಿಗಳನ್ನ ಸಂಘಟಿಸಿ ರಾಜಭವನ ಕರ್ಕೊಂಬರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಕಟ್ಟ ಕಡೆ ಎಚ್ಚರಿಕೆ ಇದೆ. ದಯವಿಟ್ಟು ನೀವು ನಾವು ರಾಜಭವನಕ್ಕೆ ಬರೋದ್ರೊಳಗೆ ಒಳ ಮೀಸಲಾತಿ ಜಾರಿ ಮಾಡಿ ನಮಗೆ ಸಿಹಿ ಸುದ್ದಿ ಕೊಟ್ಟು ಈ ಹೋರಾಟ ಇಲ್ಲೇ ಬಿಡಂಗೆ ಮಾಡ್ರಿ. ದಯವಿಟ್ಟು ಅಲ್ಲಿಗೆ ಬಂದು ನಮ್ಮ ಪ್ರಾಣನ ಕಳ್ಕನ ರೀತಿ ನೀವು ಮಾಡಬಾರ್ದಂತ ಹೇಳ್ತಾ ನಾನು ಮಾತನ್ನ ಮುಗಿಸಿದ್ದೀನಿ. ಜೈ ಭೀಮ್, ಜೈ ಭಾರತ್.